ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೂದಲು ಗ್ರೋತ್ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂದಲು ಕೂದಲು ಸೊಂಪಾಗಿ ಬೆಳಿಬೇಕು, ಗ್ರೋತ್ ಚೆನ್ನಾಗಿರಬೇಕು, ಹಾಗೆಯೇ ರೇ ರೇಷ್ಮೆ ರೇಷ್ಮೆ ಅಂತ ಕೂದಲು ನಿಮ್ಮದಾಗಬೇಕು ಅಂದರೆ ನಂದು ಕೆಲವೊಂದು ಹೋಮ್ ರೆಮಿಡಿಗಳನ್ನು ನೀವು ಯೂಸ್ ಮಾಡ್ತಾ ಹೋಗಿ, ತುಂಬಾ ಬೆನಿಫಿಟ್ ಚೆನ್ನಾಗಿದೆ. ಇದಂತೂ ತುಂಬಾ ಒಳ್ಳೆಯ ಬೆನಿಫಿಟ್ ಆಗುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಅದನ್ನು ಹೇಳ್ತಾ ಬರ್ತೀನಿ. ಮೊದಲಿಗೆ ನಾವು ಸಾಮಾನ್ಯವಾಗಿ ದಾಸವಾಳ ಅಂತ ಅಂದ ತಕ್ಷಣ ಸಾಂಪ್ರದಾಯಿಕವಾಗಿ ಇದನ್ನು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಬರ್ತಾಯಿದ್ರು. ಅದೇನಾಗ್ತಿತ್ತು ಅಂದರೆ ಬಿಳಿ ಕೂದಲನ್ನು ಕಪ್ಪಾಗಿಸಲು ನೈಸರ್ಗಿಕವಾದ ಬಣ್ಣವನ್ನು ನಿಮಗೆ ಕೊಡ್ತಾ ಹೋಗುತ್ತೆ ಇದು ಹೈಬಿಸ್ಕಸ್. ಇದನ್ನು ನಾವೇನು ಮಾಡೋಣ, ಇವಾಗ ಒಂದು ತಟ್ಟೆಯಲ್ಲಿ ಒಂದು ಲೋಟದಷ್ಟು ನೀರು ಹಾಕಿ ಇಟ್ಟಿದ್ದೀನಿ. ಒಂದರಿಂದ ಒಂದೂವರೆ ಲೋಟದಷ್ಟು ನೀರು ಹಾಕಿ ದೊಡ್ಡ ಲೋಟದಲ್ಲಿ ಅದನ್ನು ಚೆನ್ನಾಗಿ ಗಿವುಚ್ಕೊಳ್ಳೋಣ. ಅದರ ಅದರಲ್ಲಿರುವಂಥ ರಸ ಏನಿದೆ ಅದು ಬರಬೇಕು, ಅದರಲ್ಲಿರೋ ಲೋಳೆ ಅಂಶ ಇದು ಬರಬೇಕು. ಬೇಸಿಗೆಯಲ್ಲಿ ಇದನ್ನು ಅಪ್ಲೈ ಮಾಡೋದ್ರಿಂದ ತಲೆ ತಂಪಾಗಿರುತ್ತೆ, ಒಂದು ಕೂದಲು ಯಾವಾಗೂ ಕೂಡ ಡ್ರೈ ಆಗೋದಿಲ್ಲ. ನೋಡಿ, ಹೂವಿದ್ದರೆ ಹೂವನ್ನು ಬಳಸಿ, ಬೆನಿಫಿಟ್ ಇನ್ನೂ ಜಾಸ್ತಿ ಆಗುತ್ತೆ. ಹೂವಲ್ಲಿ ಲೋಳೆ ಅಂಶ ಚೆನ್ನಾಗಿರುತ್ತೆ, ಕೂದಲು ತಂಪಾಗಿ ಇರುತ್ತೆ, ಕೂದಲು ಮುಟ್ಟಿದಾಗೂ ಕೂಡ ತೇವಾಂಶದಿಂದ ಕೂಡಿರುತ್ತೆ. ಅದನ್ನು ನಾವು ಮಾಡಬೇಕಾದ್ರೆ ಏನು ಮಾಡಬೇಕು, ಹೈಬಿಸ್ಕಸ್ ಹೈಬಿಸ್ಕಸ್ ಹೂಗಳನ್ನು ಕೂಡ ಬಳಸಬೇಕು. ಇವಾಗ ನಾನು ಎಲ್ಲ ಲೋಳೆ ಅಂಶ ಬಿಟ್ಟಿದೆಯಲ್ಲ, ಇವಾಗ ನೋಡಿ ಆ ಲೋಳೆಗೆ ನಾನು ನಾಲ್ಕು ಸ್ಪೂನ್ ಆಗುವಷ್ಟು ಅಗಸೆ ಬೀಜವನ್ನು ಹಾಕೊಳ್ತಾ ಇದ್ದೀನಿ. ಅಗಸೆ ಬೀಜ ಆ ಒಂದು ಲೋಳೆಯಲ್ಲಿ ನೆನಿಬೇಕು. ನೋಡಿ, ಪಕ್ಕದಲ್ಲಿ ಲೋಳೆ ತೋರಿಸ್ತಾ ಇದ್ದೀನಿ. ಈ ಒಂದು ಲೋಳೆಯಲ್ಲಿ ಏನು ರಸ ಬಿಟ್ಕೊಂಡಿದೆಯಲ್ಲ ಆ ರಸದಲ್ಲಿ ಇದು ನೆಂದು ಬರಬೇಕು ಅಗಸೆ ಬೀಜ. ಆವಾಗ ನಮಗೆ ಬೆನಿಫಿಟ್ ಇನ್ನೂ ಜಾಸ್ತಿ ಸಿಗುತ್ತೆ, ನಮ್ಮದು ಕೂದಲು ಬೆಳವಣಿಗೆ ಕೂಡ ತುಂಬಾ ಉಪಯೋಗ ಆಗುತ್ತೆ. ಕೂದಲನ್ನ ನೋಡಿ ಅದ್ರ ಬುಡದಿಂದ ಗಟ್ಟಿಗೊಳಿಸ್ಬೇಕು, ಅಂದರೆ ಅದ್ರ ಬೇರುಗಳಿಂದ ಬಲಪಡಿಸ್ಕೋಬೇಕು. ಅದಕ್ಕೋಸ್ಕರ ನಮಗೆ ಒಳ್ಳೊಳ್ಳೆಯ ರೀತಿಯಾದಂಥ ನ್ಯಾಚುರಲ್ ಆಗಿರುವಂಥ ಎಲೆಗಳಿಂದ ರಸಗಳನ್ನು ತಗೊಂಡು ತಲೆಗೆ ಅಪ್ಲೈ ಮಾಡೋದೇನಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಇದನ್ನು ಒಂದರಿಂದ ಒಂದೂವರೆ ತಾಸು ತನಕ ನೆನೆಸಿಡಿ ಅಗಸೆ ಬೀಜವನ್ನು. ಹೈಬಿಸ್ಕಸ್ ಲೋಳೆ ಏನಿದೆ ಅದರೊಳಗೆ ನೆನೆಸಿಡಿ, ಅದರ ಅಂಶ ಎಲ್ಲ ಸೇರಿಕೊಂಡು ಇವಾಗ ಒಂದು ತಾಸು ನಂತರ ನೋಡಿ ಅಗಸೆ ಬೀಜ ದಪ್ಪ ಆಗಿದೆ ಯಾವ ರೀತಿಯಾಗಿ. ಇದರಲ್ಲಿ ಬೆನಿಫಿಟ್ ತುಂಬ ಜಾಸ್ತಿ ಸಿಗುತ್ತೆ ಈ ರೀತಿ ಮಾಡೋದ್ರಿಂದ. ಸೇಮ್ ಇದನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೂಡ ನಿಮಗೆ ಸಿಗುತ್ತೆ. ಇವಾಗ ನೆಂದಿರುವಂಥದ್ದನ್ನು ಮಿಕ್ಸಿ ತೋಪಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನಮ್ಮ ಕೂದಲು ಯಾವಾಗಲೂ ಶಕ್ತಿಯುತವಾಗಿರಬೇಕು, ಆಮೇಲೆ ಬಾಚಣಿಗೆಯಲ್ಲಿ ಜಾಸ್ತಿ ಕೂದಲು ಬರಬಾರ್ದು ಅನ್ನೋದಕ್ಕೆ ನಾವೇನು ಮಾಡಬೇಕಾಗತ್ತೆ, ಆದಷ್ಟು ಕೂದಲನ್ನ ಸ್ಟ್ರಾಂಗ್ ಮಾಡಬೇಕಾಗತ್ತೆ. ತುಂಡು ತುಂಡಾಗಿ ಉದುರಬಾರ್ದು ಮತ್ತು ಸ್ಲಿಟ್ ಹೇರ್ಸ್ಗಳು ಇರಬಾರ್ದು ಅನ್ನೋದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಇನ್ನೂ ಕೂದಲನ್ನ ಚೆನ್ನಾಗಿ ಮಾಡೋಕ್ಕೋಸ್ಕರ ಇವಾಗ ನಾನು ತೆಂಗಿನಕಾಯಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿರುವಂಥ ರಸ ಏನಿದೆ, ತೆಂಗಿನ ಹಾಲೇನಿದೆ, ಕೂದಲಿಗೆ ತುಂಬ ಇಂಪಾರ್ಟೆಂಟು. ಕೂದಲಿಗೆ ಶೈನಿಂಗ್ ಕೊಡೋದಲ್ಲದೆ ತೇವಾಂಶ ಕೂಡ ಇಟ್ಟಿರುತ್ತೆ. ಹಾಗಾಗಿ ನಮಗೆ ಡ್ಯಾಮೇಜ್ ಏನಿದೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಇದನ್ನು ರುಬ್ಕೊಂಡಾಗಿದೆ, ಈ ರೀತಿ ನಯಸ್ಸಾದಂಥದ್ದು ಬಂದಿದೆ. ಇವಾಗ ಎಕ್ಸ್ಟ್ರಾ ನೀರನ್ನೋದು ನಾನು ಹಾಕೇ ಇಲ್ಲ, ಒಂದರಿಂದ ಒಂದೂವರೆ ಗ್ಲಾಸ್ ಹಾಕಿದ್ನಲ್ಲ ಅಷ್ಟೇ ನೀರು ಸಾಕಾಗುತ್ತೆ. ಇವಾಗ ಹಳೆ ಬಟ್ಟೆಲಿ ಇದನ್ನು ಸೋಸ್ಕೊಳ್ಳೋಣ. ಯಾವಾಗಲೂ ನೋಡಿ, ನಾವು ಏನು ಯೂಸ್ ಮಾಡ್ತೀವಲ್ಲ ಆ ನೈಸರ್ಗಿಕ ಪದಾರ್ಥ ಅದು ಸ್ಟ್ರಾಂಗ್ ಆಗಿದ್ದರೆ, ಈಗ ನೆಲ್ಲಿಕಾಯಿ, ದಾಸವಾಳ ಹೂವು, ದಾಸವಾಳ ಎಲೆ, ಫ್ಲೆಕ್ಸ್ ಸೀಡ್ಸ್ ಅಂಥದ್ದನ್ನು ಬಳಸ್ತಾ ಹೋದರೆ ನಮ್ಗೆ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಕೂದಲಿಗಾಗೇ ಇರುವಂಥದ್ದು, ಅದರಲ್ಲಿ ತುಂಬ ಗ್ರೋತ್ ಚೆನ್ನಾಗಿರ್ಬೇಕು ಅಂಥದ್ದನ್ನು ಮಾಡ್ತಾ ಹೋದರೆ ನಮಗೆ ಏನಾಗುತ್ತೆ, ಕೂದಲು ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ದಾಸವಾಳ ಎಲೆಯಲ್ಲಿ ಕೂಡ ಕ್ಯಾಲ್ಶಿಯಂ ಇದೆ, ರಂಜಕ ಇದೆ, ಕಬ್ಬಿಣದಂಥ ಪೋಷಕಾಂಶಗಳನ್ನು ಹೊಂದಿದೆ. ಹಾಗಾಗಿ ಕೂದಲು ಬೆಳವಣಿಗೆಯಲ್ಲಿ ತುಂಬಾ ಸಹಕಾರಿಯಾಗಿದೆ. ಹಳೆ ಕಾಲದಿಂದಲೂ ಕೂಡ, ಅಜ್ಜ ಅಜ್ಜಿ ಕಾಲದಿಂದಲೂ ಇದನ್ನು ಬಳಸ್ತಾ ಇದ್ದರು. ಇನ್ನೊಂದು ಹೇಳ್ತೀನಿ, ತುಂಬಾ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಬೆನಿಫಿಟ್ ಅಂತ ಹೇಳಿ, ಕೆಲವರು ನಲವತ್ತು ವರ್ಷದವರು ಇದನ್ನು ತಲೆಗೆ ಅಪ್ಲೈ ಮಾಡ್ತೀರಾ, ಕೆಲವು ಇಪ್ಪತ್ತು ವರ್ಷದವರು ಅಪ್ಲೈ ಮಾಡ್ತೀರಾ. ಇಪ್ಪತ್ತು ವರ್ಷದವರಿಗೆ ಸ್ವಲ್ಪ ಬೇಗ ರಿಸಲ್ಟ್ ಸಿಗುತ್ತೆ. ನಲವತ್ತು ವರ್ಷದವರು ಇನ್ನೂ ಸ್ವಲ್ಪ ಕಷ್ಟಪಡಬೇಕಾಗತ್ತೆ, ಅವ್ರ ಏಜ್ ಕೂಡ ಹಾಗಿರುತ್ತೆ, ಮತ್ತು ಕೂದಲು ಕೂಡ ಅವ್ರದ್ದು ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟಪಟ್ಬಿಟ್ಟು ಇದನ್ನು ಕೂದಲನ್ನ ಗ್ರೋತ್ ಏನಿದೆ ಪಡ್ಕೋಬೇಕಾಗತ್ತೆ ನಲವತ್ತು ವರ್ಷದವರು. ಇಪ್ಪತ್ತು ವರ್ಷದವರಿಗೆ ಬೇಗ ರಿಸಲ್ಟ್ ಬರುತ್ತೆ. ಆದರೆ ನಲವತ್ತು ವರ್ಷದವರಿಗೂ ಇನ್ನೇನು ಬೆಳಿಬೇಕಾಗಿದೆ ಅಂತ ಹೇಳ್ಕೊಂಡು ಬೇಜಾರು ಮಾಡ್ಕೋಬೇಡಿ. ಇದನ್ನು ಟ್ರೈ ಮಾಡ್ತಾ ಹೋಗಿ ಈ ರೀತಿ ನಿಜವಾಗ್ಲೂ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ ಇದರಲ್ಲಿ. ಇವಾಗ ನಾನು ಅದನ್ನು ರಸ ಎಲ್ಲ ಹಿಂಡ್ಕೊಂಡು ಇವಾಗ ನೋಡಿ ಯಾವ ರೀತಿ ತಗೊಳ್ತಾ ಇದ್ದೀನಿ. ಫಸ್ಟ್ ನೀವು ರಸನ ಹಿಂಡ್ಕೊಳ್ತೀರಲ್ಲ ಬಟ್ಟೆಲಿ, ಆವಾಗ ತೆಳುವಾದ ರಸ ಬರುತ್ತೆ. ನೆಕ್ಸ್ಟ್ ನೀವು ಲಾಸ್ಟ್ ಲಾಸ್ಟಲ್ಲಿ ಹಿಂಡ್ತೀರಲ್ಲ, ಆವಾಗ ದಪ್ಪವಾದ ರಸ ಬರುತ್ತೆ. ಇದು ಲೋಳೆ ಅಂಶ ಹೆಚ್ಚಿದಷ್ಟು ನಿಮ್ಮ ಕೂದಲು ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ, ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಅದನ್ನು ನೀವು ಕಾಪಾಡ್ಕೋಬೇಕು. ಕೂದಲನ್ನ ನೀವು ಕಾಪಾಡ್ಕೋಬೇಕಂತಂದರೆ ಈ ರೀತಿಯಾದ ನೈಸರ್ಗಿಕ ವಿಧಾನವನ್ನು ಬಳಸ್ತಾ ಹೋಗಿ. ನಿಮಗೆ ಲೋಳೆ ಅಂಶ ಲಾಸ್ಟಲ್ಲಿ ನೀವೇ ಕೈಯಲ್ಲಿ ಹಿಂಗೆ ಮುಟ್ಟಿ ನೋಡಿ, ಅಂದರೆ ನೀವು ಟ್ರೈ ಮಾಡಿ ಈ ಒಂದು ಹೇರ್ ಮಾಸ್ಕನ್ನು. ಅದಾದ ನಂತರ ಲಾಸ್ಟಲ್ಲಿ ನೀವೇನು ಅಪ್ಲೈ ಮಾಡ್ತೀರಲ್ವ, ಆವಾಗ ಅದನ್ನು ಮುಟ್ಟಿ ನೋಡಿ ಎಷ್ಟು ದಪ್ಪವಾದ ರಸ ಬಂದಿರುತ್ತೆ ಅಂತ ಹೇಳ್ಕೊಂಡು. ಇದನ್ನು ನೀವು ಒಂದರಿಂದ ಒಂದೂವರೆ ತಾಸು ಅಪ್ಲೈ ಮಾಡಿ ಆಮೇಲೆ ಸ್ನಾನ ಮಾಡಿ. ಸ್ನಾನ ಮಾಡಬೇಕಾದ್ರೂ ಯಾವುದೇ ರೀತಿ ಶಾಂಪೂ ಬಳಸಬೇಡಿ, ರೀಟಾವನ್ನು ಬಳಸ್ಬೋದು. ತುಂಬ ಹೇರು ದಪ್ಪ ಇದೆ ಅಥವಾ ನನ್ನ ಹೇರು ಒಂದು ವೇಳೆ ಆಯ್ಲಿ ಹೇರು ಅಂತ ಆದರೆ ನೀವು ಬಳಸ್ಬೋದು. ಡ್ರೈ ಹೇರ್ ಅವರಿಗೆ ಅದರ ಅವಶ್ಯಕತೆಯೇ ಬೀಳೋದಿಲ್ಲ. ಹಾಗೆ ಉಗುರು ಬೆಚ್ಚ ನೀರಲ್ಲಿ ನೀವು ಹೇರನ್ನು ತೊಳ್ಕೊಳ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಏನು ಮಾಡಬೇಡಿ, ಬಿಸಿ ನೀರನ್ನು ಉಪಯೋಗಿಸ್ಬೇಡಿ. ಬೇಸಿಗೆಯಲ್ಲಿ ಮತ್ತು ಚಳಿಗಾಲದಲ್ಲಿ ಹೇರ್ ಮಾಸ್ಕ್ಗಳನ್ನು ನೀವು ಆದಷ್ಟು ಬಳಸಿ. ಯಾಕಂದರೆ ಮಳೆಗಾಲದಲ್ಲಿ ನಮ್ಗೆ ಇಷ್ಟೊಂದು ಅವಕಾಶಗಳು ಇರೋದಿಲ್ಲ. ಆದಷ್ಟು ಹೇರ್ ಮಾಸ್ಕ್ಗಳನ್ನು ಬಳಸ್ತಾ ಬನ್ನಿ. ಹೇರಿಗೆ ನೀವು ಒಂದು ಪ್ರೊಟೆಕ್ಷನ್ ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಆ ಹೇರ್ ಗ್ರೋತಿಗೆ ಎಣ್ಣೆಗಳನ್ನು ಬಳಸ್ತಾ ಬನ್ನಿ. ಚೆನ್ನಾಗಿ ಅದರ ಬುಡದಲ್ಲಿ ಉಗುರು ಬೆಚ್ಚ ನೀರಿನ ಎಣ್ಣೆಯಿಂದ ಮಸಾಜ್ ಮಾಡಿದರೆ ಹೇರ್ ಗ್ರೋತ್ ಇನ್ನೂ ಚೆನ್ನಾಗಾಗತ್ತೆ. ನೀವು ಇದನ್ನು ಪ್ರೊಟೆಕ್ಷನ್ ಲೇಯರ್ ಪ್ರೊಟೆಕ್ಷನ್ ಮಾಡ್ದಂಗೆ ಆಗುತ್ತೆ ಈ ರೀತಿ ಹೇರ್ ಮಾಸ್ಕ್ಗಳನ್ನು ಬಳಸೋದ್ರಿಂದ. ನೋಡಿ, ಎಷ್ಟು ದಪ್ಪವಾದ, ಎಷ್ಟು ಲೋಳೆ ಅಂತ ರಸ ಬಂದಿದೆ. ಈ ರೋ ಲೋಳೆ ಹೈಬಿಸ್ಕಸ್ ಮತ್ತು ಫ್ಲೆಕ್ಸ್ ಸೀಡ್ಸಿನ ಲೋಳೆ ಮತ್ತು ಅದರ ಜೊತೆಗೆ ಕೊಕೊನಟ್ ಸಹಿತ ಸೇರಿದೆ. ಇಂಥದ್ದೆಲ್ಲ ಅಪ್ಲೈ ಮಾಡ್ತಾ ಬಂದರೆ ಗ್ರೋತು ತುಂಬಾ ಚೆನ್ನಾಗಿರುತ್ತೆ. ದಾಸಾಳ ಎಲೆಗಳು ಜಾಸ್ತಿ ಜಾಸ್ತಿ ಸಿಗ್ತಾ ಇದೆ ಅಂತಂದರೆ ಅದನ್ನು ನೀವು ನೆರಳಲ್ಲೇ ಒಣಗಿಸಿ ನೀವು ಪುಡಿ ಮಾಡಿ ಇಟ್ಕೋಬೋದು. ಯಾವಾಗೆಲ್ಲ ಹೇರ್ ಮಾಸ್ಕ್ ಮಾಡ್ತೀರೋ ಆವಾಗ ಉಪಯೋಗಿಸ್ಕೋಬಹುದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಕೂಡ ಮಾಡಿ.